Audio Jungle.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ, ಅಂತರಂಗ ಬಹಿರಂಗ ಸ್ವಚ್ಛತೆಯ ಪ್ರತೀಕವಾಗಿರುವ ಕ್ರಾಂತಿ ಸೂರ್ಯವರಾಗಿರುವ ಶ್ರೀ ಮನ್ನಿರಂಜನ ಪ್ರಣವಸ್ವರೂಪಿ ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳು, ಉತ್ತರಾಧಿಕಾರಿ, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ನಲವತ್ತೆರಡನೇ ಹುಟ್ಟುಹಬ್ಬವನ್ನು ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ ಜಿಲ್ಲೆಯ ಗಡಿಂಗ್ಲಸ್ ತಾಲೂಕಿನ ಗಡಿ ಭಾಗದಲ್ಲಿರುವ ಮುತ್ನಾಳ್ ಗ್ರಾಮದಲ್ಲಿ ಶ್ರೀ ದುರ್ದುಂಡೇಶ್ವರ ಮಠದ ಆವರಣದಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ಆಚರಣೆ ಮಾಡಲಾಯಿತು. ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ ಶ್ರೀಗಳಿಗೆ ಹುಟ್ಟುಹಬ್ಬದ ಶುಭ ಕೋರಲಾಯಿತು. ಗಡಿಂಗ್ಲಸ್ ತಾಲೂಕಾ ಬಿಜೆಪಿ ಅಧ್ಯಕ್ಷ ಎನ್ ಟಿ ನವಲಾಜ್ ಇವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಉಪಸ್ಥಿತಿ ರಾಜಗೊಂಡ ಪಾಟೀಲ್, ಎನ್ ಟಿ ನವಲಾಜ್, ಅಜಿತ್ ಚೌಡಾಜ್, ಸುರೇಶ್ ಸಂಕ್ಪಾಳ್, ಅಜಿತ್ ನಾಯ್ಕ್, ಲಗಮಣ್ಣ ರಾಚನವರ್, ನಿಜಗೊಂಡ ಪಾಟೀಲ್, ಪಾರೇಶ್ ಶಂಭೋಜಿ, ಬಸಗೊಂಡ ಪಾಟೀಲ್, ಮಲ್ಲಪ್ಪ ಚೌಡಾಜ್, ಸಂತೋಷ್ ಜರಡಿ, ರಾಕೇಶ್ ಮುರ್ಗಿ, ಬಸಪ್ಪ ಪರೇಟ್, ಕಿರಣ್ ಕಬ್ಬೂರಿ, ಅಜಿತ್ ಕಬ್ಬೂರಿ ಮುಂತಾದ ಭಕ್ತಾದಿಗಳು ಮತ್ತು ಯುವಕರ ಎಲ್ಲ ಗ್ರೂಪದ ಸದಸ್ಯರು ಹಾಗೂ ಮುತ್ನಾಳ ಗ್ರಾಮಸ್ಥರು ಈ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಎಲ್ಲರಿಗೆ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. TEJ PRABHU NEWS, Mutnal.
ಅಂತರಂಗ ಬಹಿರಂಗ ಸ್ವಚ್ಛತೆचे ಪ್ರತೀಕ್ ಕ್ರಾಂತಿ ಸೂರ್ಯ ಆಗಿರುವ ತಪಸ್ವಿ ಓಜಸ್ವಿ ತ್ರಿಕಾಲಜ್ಞಾನಿಯಾಗಿರುವ ವಿದ್ಯಾದಾನ ತಪಶೀಲ ತತ್ವಜ್ಞಾನ ಸದ್ಗುಣ ಬೇಕಂದ ಈ ಗದಗಿ ಬರ್ದಿಲ್ಲ ಅವ್ರ. ದುರ್ದುಂಡೇಶ್ವರ ಗದಗಿನ ಅವ್ರನ್ನ ಕರ್ಸ್ಕೊಂಡು ನಮ್ಮ ನಿಮ್ಮ ಜೀವನ ಎಲ್ಲ ಪಾವನ ಮಾಡಕ್ಕೆ ಅವ್ರು ಬಂದಾರ. ಅದಕ್ಕಾಗಿ ಇವತ್ತು ನಮ್ಮ ಮುತ್ನಾಳ ಗ್ರಾಮದ ವತಿಯಿಂದ, ಮುತ್ನಾಳ ಶ್ರೀಮಠದ ವತಿಯಿಂದ ನಾ ಅಪ್ಪಾರ ಚರಣಕ್ಕೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಅವರ ಹುಟ್ಟುಹಬ್ಬದ ಶುಭೇಚ್ಛೆ ಕೊಡ್ತೇನೆ. ಬಂಧುಗಳೇ, ಸಾಮಾಜಿಕ ಆಗಲಿ, ಶೈಕ್ಷಣಿಕ ಆಗಲಿ, ಧಾರ್ಮಿಕ ಆಗಲಿ, ರಾಜಕೀಯ ಆಗಲಿ, ಕೌಟುಂಬಿಕ ಆಗಲಿ, ಒಂದು ನಮ್ಮ ಅನ್ನ ವಸ್ತ್ರ ನಿವಾರ ಬಗ್ಗೆ ಆಗಲಿ, ಔದ್ಯೋಗಿಕ ಬಗ್ಗೆ ಆಗಲಿ, ಪರ್ಯಾವರಣ ಬಗ್ಗೆ ಆಗಲಿ, ಪ್ರದೂಷಣ ಬಗ್ಗೆ ಆಗಲಿ, ವನೀಕರಣ ಬಗ್ಗೆ ಆಗಲಿ, ಜಲ ಸಂರಕ್ಷಣೆ ಬಗ್ಗೆ ಆಗಲಿ, ಆರೋಗ್ಯ ಬಗ್ಗೆ ಆಗಲಿ, ನಮ್ಮ ಗೃಹಸ್ಥ ಜೀವನ ಆಗಲಿ, ಯುವಾವಸ್ಥೆ ಆಗಲಿ, ಮಧ್ಯಾವಸ್ಥೆ ಆಗಲಿ, ಮತ್ತು ನಮ್ಮ ಬಾಲ್ಯಾವಸ್ಥೆ ಆಗಲಿ, ಎಲ್ಲ ಅವಸ್ಥೆ ಬಗ್ಗೆ ಅವ್ರವ್ರ ಮಟ್ಟಕ್ಕೆ ಜ್ಞಾನ ಇರ್ತೈತಿ, ಅವ್ರವ್ರ ಮಟ್ಟಕ್ಕೆ ಜ್ಞಾನ ಇರ್ತೈತಿ. ಈ ಎಲ್ಲ ಜ್ಞಾನಕ್ಕೆ ಮಾರ್ಗದರ್ಶನ ಮಾಡುವಂಥ ಗುರುಗಳು ಬೇಕಾಗ್ತಾರೆ. ಅದು ನಮ್ಮ ನಿಮ್ಮ ಭಾಗ್ಯ. ಉತ್ತರ ಕರ್ನಾಟಕದಾಗ ನಮಗೆ ಸಿಕ್ಕರವ್ರು. ಇಲ್ಲಿ ತನಕ ನಾವು ಧರ್ಮ ಗುರುಗಳನ್ನು ನೋಡಿದ್ದು ಕಿ ಪೂಜಾ ಪಾಠ ಹವನ ಕೀರ್ತನ ಪುರಾಣ ಭಗವದ್ಗೀತಾ ಬೈಬಲ ಕುರಾನ ಇವೆಲ್ಲ ರಾಮಾಯಣ ಮಹಾಭಾರತ ಇವೆಲ್ಲ ಬಗ್ಗೆ ಹೇಳಿ ನಮ್ಮ ಒಳಗಿನ ವೈಯಕ್ತಿಕವಾಗಿ ಅಂತರಂಗ ಶುದ್ಧ ಮಾಡ್ತಿದ್ರು.
ಬೆಳೆದ ನಮ್ಮ ನಿಡಸೋಸಿ ದುರ್ದುಂಡೇಶ್ವರ ಮಠ ಐತ್ರಿ. ಈ ಮಠದ ವತಿಯಿಂದ ನಮಗೆಲ್ಲ ಈ ಕಡೆಯಿಂದ ಸುಖ ಸೂಯಿ ಎಲ್ಲ ಸಿಗಲಿ ತಂದ ಮತ್ತು ಅವ್ರ ಆರೋಗ್ಯ ದೀರ್ಘಾಯುಗ್ಯ ನಿರೋಗಿ ಸಿಗಲಿ ತಂದ ನಮ್ಮ ಮುತ್ನಾಳ ಗ್ರಾಮಸ್ಥರಿಂದ ಅವರಿಗೆ ನಾನು ಒಂದು ದುರ್ದುಂಡೇಶ್ವರ ಚರಣಿ ನಾವು ಒಂದು ಮಾಗಣಿ ಮಾಡ್ತಿರ್ತೇನೆ. ಇವತ್ತಿನ ದಿವಸ ಅಜ್ಜಗಳು ಬರೋದ್ರಿ ನಮ್ಗೆ ಈಗ ಲಾಸ್ಟ್ ಸಾಯಂಕಾಲ ಗುರುತಾದ್ರಿ. ಖರೋಖರ್ ನಮಗೂ ಹೌಸಾತ್ರಿ. ಅಜ್ಜಗಳು ವಾರ ದಿವಸ ಅಜ್ಜಗಳು ಅವ್ರು ಅವರು ವಾಣಿ ಅವ್ರ ಬಾಯಿನ ವಾಣಿಯನ್ನು ನಾಲ್ಕು ಶಬ್ದ ನಾವು ಕೇಳಬೇಕು. ಇಲ್ಲಿ ಯುವಕರಾಗಲಿ, ಇಲ್ಲಿ ನಮ್ಮ ರೈತ ಬಾಂಧವರಾಗಲಿ, ನಮ್ಮ ಅಕ್ಕಂಗಿಯರಾಗಲಿ, ಎಲ್ಲರೂ ನಾವು ಭಾವಿ ಅವ್ರ ಆಯುಷ್ಯದಾಗ ಹೆಂಗೆ ನಾವು ನಡೆ ನುಡಿ ಮಾಡ್ಬೇಕು ಅನ್ನೋದೊಂದು ಅಜ್ಜಗಳ ಕಡೆಯಿಂದ ನಾವೊಂದು ಎರಡು ಶಬ್ದ ಕೇಳಬೇಕು ಅನ್ನೋದು ಎಲ್ಲರದೂ ಇಚ್ಛೆ ಐತೆ. ಅಜ್ಜಗಳ ಬಗ್ಗೆ ಮಾತಾಡ್ಬೇಕಂದ್ರೆ ಭಾಳ ಐತೆ, ಆದರೆ ಈಗೇನು ಮಾತಾಡೋ ವಿಷಯ ಇಲ್ಲ, ವೇಳೆ ಆಗೈತಿ. ನಾವೆಲ್ಲರೂ ಕೂಡಿ ಅಜ್ಜಗಳ ಕಡೆಯಿಂದ ಏನು ನಮ್ಗೆ ಅಮೃತವಾಣಿ ಸಿಗೋದೈತಿ ಅದನ್ನು ಕೇಳೋಣ.
ನಾನು ಇಪ್ಪತ್ನಾಲ್ಕು ವರ್ಷ ಹೊರಗಿದ್ದ, ಮಂಗಳೂರಲ್ಲಿ ಹದಿನೇಳು ವರ್ಷ ಮತ್ತು ಬೇರೆ ಬೇರೆ ಕಡೆ. ಯಾವತ್ತೂ ನಾನು ಈ ಜನ್ಮದಿನ ಆಚರಣೆ ಮಾಡ್ಕೊಂಡಿದ್ದಿಲ್ಲ. ಇದೇ ಬಾರಿ ಮೊದಲ ಬಾರಿ ಆ, ಇವತ್ತು ಸಂಕೇಶ್ವರದಲ್ಲಿ ಒಂದು ಸಣ್ಣ ಕಾರ್ಯಕ್ರಮ ಮತ್ತು ಮುತ್ನಾಳದಲ್ಲಿ. ಇದು ನನಗೂ ಕೂಡ ಗೊತ್ತಿರಲಿಲ್ಲ. ಇವನು ರೈತರಿಗೊಂದು ಕಾರ್ಯಕ್ರಮ ಅಂತ ಮೊದಲು ಹೇಳಿದ್ದ, ಸಣ್ಣ ಕಾರ್ಯಕ್ರಮ ಮಾಡ್ತೀವಿ ಸಾವಯವ ಕೃಷಿ ಬಗ್ಗೆ ಆಯಿತು ಅಂತ ಹೇಳಿದ್ದೆ ನಾನು. ಮತ್ತು ಇವತ್ತು ಬೆಳಗ್ಗೆ ಹೇಳಿದೆ, ಇಲ್ಲ ಈ ರೀತಿ ಮಾಡ್ತಾ ಇದ್ದೀವಿ ಅಂತ. ಮನುಷ್ಯ ಜನ್ಮ ತಾಳೋದು ಮುಖ್ಯ ಅಲ್ಲ, ಇದು ನಮ್ಮ ಪೂರ್ವ ಸುಕೃತದಿಂದ ಜನ್ಮ ತಾಳ್ತೀವಿ. ನಾವು ಕೆಲಸ ಮಾಡಿದ್ವಿ. ಯಾಕೆ ಸಮಾಜಮುಖಿಯಾಗಿ ಕೆಲಸ ಮಾಡಿದ್ವು ಅಂತಂದ್ರೆ, ಕಣ್ಣು ತೆರೆದು ದೇವರನ್ನು ನೋಡೋದು. ಹಿಂದಿನ ಧರ್ಮಗಳು ಏನ್ ಮಾಡಿದ್ವು? ಕಣ್ಣು ಮುಚ್ಕೊಂಡು ದೇವ್ರನ್ನ ನೋಡು ಅಂತ ಹೇಳಿದ್ವು. ವಿವೇಕಾನಂದ ಹೇಳ್ತಾರೆ, ಆಸ್ತಿಕ ನಾಸ್ತಿಕ ಅಂದ್ರೆ ಹಿಂದಿನ ಧರ್ಮಗಳು ಹೇಳಿದ್ವು ದೇವರಲ್ಲಿ ಯಾರಿಗೆ ನಂಬಿಕೆ ಇಲ್ವೋ ಅವನು ನಾಸ್ತಿಕ. ಈಗಿನ ಧರ್ಮ ಏನ್ ಹೇಳ್ತೈತಿ, ಯಾರು ತನ್ನಲ್ಲೇ ತನಗೆ ವಿಶ್ವಾಸ ಇಲ್ವೋ ಅವನು ನಾಸ್ತಿಕ ಅಂತ ಹೇಳಿ. ಮತ್ತು ದೇಶ ಸೇವೆ ಈಶ ಸೇವೆ. ಈಶ್ವರನ ಗುಡಿಯ ಗುಡಿ ಪೂಜೆ ಮಾಡಬೇಡ್ರಿ, ದೇಶ ಸೇವಾ ಮಾಡ್ರಿ. ಇದನ್ನು ಹಿಡ್ಕೊಂಡ ನಾವು ಕಾರ್ಯಕ್ರಮಗಳನ್ನ ಮಾಡಕ್ ಚಾಲೂ ಮಾಡಿದ್ವು. ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಜನರಿಗೆ ನಾವು ಇವತ್ತು ಕಾರ್ಯಕ್ರಮಗಳನ್ನು ಮಾಡಬೇಕಾಗಿದೆ. ಯಾಕ ಯಾಕಂದ್ರೆ ನಗರ ಪ್ರದೇಶಗಳನ್ನು ಮುಂದೆ ಹೊಂಟಿದಾವ ಬರೋಬ್ಬರಿ, ಗ್ರಾಮೀಣ ಪ್ರದೇಶದ ಜನರು ಹಂಗ ಉಳಿಯೋದು. ಗಮನ ನಿಮ್ಮ ಕಡೆಗೆ ಹೆಚ್ಚು ಕೊಡಂಗಿಲ್ಲ ಯಾರು ಕೂಡ. ನಮ್ಮ ಮಂಗಳೂರಾಗ ಹದಿನಾರು ವರ್ಷ ಸೇವೆ ಮಾಡಿದ್ರು, ಸ್ವಚ್ಛ ಭಾರತದ ಬಗ್ಗೆ ಅಂತ ಹೇಳಿದವು. ಅಲ್ಲಿ ನಮಗೊಂದು ಹತ್ತು ಸಾವಿರ ಜನ ಕಾರ್ಯಕರ್ತರು.
ಆಶೀರ್ವಾದ ಅವರ ಮುಖ ಸಿದ್ದಪ್ಪಣ್ಣ ರೌದಿ. ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸುಮ್ಮ ಪೀಸರು.
ಹಣ್ಣುಗಳು ತಂಪಾ ನದಿಯ ನೀರು ಅಲೆಯಲ್ಲ ನಿನ್ನ, ತಂಪಾಗಿ ಸುರಿಯುವ ಈ ಮಳೆಯ ಎಲ್ಲ, ಈ ಗಾಳಿ, ಈ ನೀರು, ಆ ಮೋಡ, ಆ ಮುಗಿಲು ಎಲ್ಲವೂ ನಿನ್ನದಲ್ಲವೇ?
ಧನ್ಯವಾದ.
ನೀನಿತವರವಲ್ಲವೇ ಓ ಸ್ವಾಮಿ? ಈ ಹೂವು ಹಣ್ಣುಗಳು ಗಿಳಿಯ ಕೋಗಿ.